ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಬಿಸಿಯೂಟ ಅಡುಗೆಯವರಿಗೆ ಬೀಳ್ಕೊಡುಗೆ ಗೌರವ, ಹೊನ್ನೇಸರ ಸರ್ಕಾರಿ ಶಾಲೆಯಲ್ಲೊಂದು ವಿಶೇಷ ಕಾರ್ಯಕ್ರಮ. ಮಾಹಿತಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ತಾಲೂಕಿನ ಹೊನ್ನೇಸರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂ ಶ್ರೀಯಲ್ಲಿ ಸರ್ಕಾರದಿಂದ ಅಕ್ಷರ ದಾಸೋಹ ಯೋಜನೆ ಬಿಸಿಯೂಟ ಅಡುಗೆ ಆರಂಭವಾದ ದಿನದಿಂದಲೂ ಇಲ್ಲಿಯವರೆಗೆ ಸೇವೆ ಸಲ್ಲಿಸಿ ನಿವೃತ್ತಗೊಂಡ ಅಡುಗೆ ಸಿಬ್ಬಂದಿಗಳಾದ ಮೀನಾಕ್ಷಮ್ಮ, ವಿದ್ಯಾ ಅವರಿಗೆ ಶಾಲಾ ವತಿಯಿಂದ ಗೌರವ ಸಮರ್ಪಣೆ ನೀಡುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲಾ ಸಮಿತಿಯ ಅಧ್ಯಕ್ಷ ಸುರೇಶ್ ಮಾತನಾಡಿ, ಅತ್ಯಂತ ಕಡಿಮೆ ಸಂಬಳವಾದರೂ ಹೆಚ್ಚು ಜವಾಬ್ದಾರಿಯ ಕೆಲಸ ಇದಾಗಿದೆ. ಅದನ್ನೇ ನಂಬಿ ಕೆಲಸ ಮಾಡುವವರಿಗೆ ಸರ್ಕಾರ ನಿವೃತ್ತಿ ನಂತರವೂ ಸಹಕಾರ ನೀಡುವ ನಿಟ್ಟಿನಲ್ಲಿ ಚಿಂತನೆ ನಡೆಸಬೇಕು ಎಂದು ಹೇಳಿದರು. ನಿಯೋಜಿತ ಬಡ್ತಿ ಮುಖ್ಯ ಶಿಕ್ಷಕ ನೂರ್ ಅಹಮದ್ ಮಾತನಾಡಿ, ಇದೊಂದು ಸವಾಲಿನ ಕೆಲಸ. ಎಲ್ಲಿಯೂ ವ್ಯತ್ಯಾಸವಾಗದ ರೀತಿ ನಿರಂತರ ಅಡುಗೆ ಮಾಡಿ ಶಾಲೆಗೂ ಒಳ್ಳೆಯ ಹೆಸರು ಬರುವಲ್ಲಿ ಅಡುಗೆಯವರ ಪಾತ್ರ ಅತ್ಯಂತ ದೊಡ್ಡದಿದೆ ಎಂದು ಹೇಳಿದರು. ಹಿರಿಯ ಶಿಕ್ಷಕಿ ಜಯಂತಿ ಎಚ್ ವಿ ಅವರು ಮಾತನಾಡಿ, ಸೇವಾ ಮನೋಭಾವ ಇದ್ದಾಗ ಮಾತ್ರ ಬಿಸಿಯೂಟ ಅಡುಗೆಯಂತಹ ಕಾರ್ಯದಲ್ಲಿ ಸುದೀರ್ಘವಾಗಿ ಕರ್ತವ್ಯ ಮಾಡಬಹುದು. ಹಾಗೆ ಮಾಡುವ ಮೂಲಕ ಮಾದರಿಯಾದವರು ನಮ್ಮ ಹೊನ್ನೇಸರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಡುಗೆಯವರಾದ ವಿದ್ಯಾ ಮತ್ತು ಮೀನಾಕ್ಷಮ್ಮ ಎಂದು ಹೇಳಿದರಲ್ಲದೆ, ಸರ್ಕಾರದಿಂದ ಅಕ್ಷರ ದಾಸೋಹ ಯೋಜನೆಯ ಬಿಸಿಯೂಟ ಅಡುಗೆ ಆರಂಭವಾದ ದಿನದಿಂದಲೂ ಇಲ್ಲಿಯವರೆಗೂ ಕರ್ತವ್ಯ ಮಾಡಿರುವುದು ಸಣ್ಣ ವಿಷಯವಲ್ಲ. ಹತ್ತು ಹಲವು ಸಮಸ್ಯೆಗಳ ನಡುವೆ ಸಮಯಕ್ಕೆ ಸರಿಯಾಗಿ ಮಕ್ಕಳಿಗೆ ರುಚಿ ಮತ್ತು ಶುಚಿಯಾದ ಅಡುಗೆ ನೀಡಿರುವುದು ನಿಜಕ್ಕೂ ಶ್ಲಾಘನೀಯ. ಅವರ ಕರ್ತವ್ಯವನ್ನು ನಾವು ಸದಾ ನೆನಪಿಟ್ಟುಕೊಳ್ಳಬೇಕು ಎಂದು ಹೇಳಿದರು. ಈ ವೇಳೆ ಶಾಲಾ ಶಿಕ್ಷಕರು ಮತ್ತು ಸಮಿತಿಯವರ ಕಡೆಯಿಂದ ಸೀರೆ ಉಡುಗೊರೆ ನೀಡಲಾಯಿತು. ಶಾಲಾ ಶಿಕ್ಷಕರಾದ ಭವಾನಿ, ವೇದಾವತಿ, ಸುಧಾ, ರವಿ, ಕಲಾವತಿ, ಕೃಪಾ, ದಿವ್ಯಾ, ಶೈಲ್ಯಾ, ದಿವ್ಯಾ, ಭವ್ಯ, ಗೀತಾ ಮತ್ತು ಸಮಿತಿಯವರಾದ ಅನಿತಾ, ಲಕ್ಷ್ಮಣ್, ಪ್ರವೀಣ್, ವೀರಭದ್ರ, ಮಂಜುಳಾ, ಜ್ಯೋತಿ, ರಾಜಶೇಖರ್ ಹಾಗೂ ಅಡಿಗೆಯವರಾದ ರೂಪಾ, ಗಿರಿಜಾ, ರೋಹಿಣಿ ಮತ್ತಿತರರು ಹಾಜರಿದ್ದರು. ಸಾಲಿಗ್ರಾಮ ಮೇಳದ ಯಕ್ಷಗಾನ ಪ್ರದರ್ಶನ ಇದೇ ಬರುವ ಫೆಬ್ರವರಿ ಆರರಂದು ಸಾಗರದ ನೆಹರು ಮೈದಾನದಲ್ಲಿ ನಡೆಯಲಿದೆ. ಯಕ್ಷ ಸಂಘಟಕ ರಘುಪತಿ ಭಟ್ ಸಂಯೋಜನೆಯಲ್ಲಿ ಸತ್ಯ ಹರಿಶ್ಚಂದ್ರ ಮತ್ತು ಶಿವ ಕಲ್ಯಾಣ ಎನ್ನುವ ಪೌರಾಣಿಕ ಕಥಾನಕದ ಪ್ರದರ್ಶನ ನಡೆಯಲಿದೆ.